ಮೊನ್ನೆ ಬೆಳಗಾವಿಯಲ್ಲಿ ನಡೆದ ಘಟನೆ ನೀವೆಲ್ಲ ನೋಡಿರ್ತೀರಾ. POLICE ಅವರು ರೈತರ ಮೇಲೆ ಹೋಗಿ ತೊಡೆ ತೊಟ್ಕೊಂಡು ನನ್ನ ಮಕ್ಕಳ ಬರೋ ನೋಡ್ಕೊಳ್ಳೋಣ ಅಂತ ಚಾಲೆಂಜ್ ಆಗ್ತಾ ಇದಾರೆ. ಸರ್, ಅವರೆಲ್ಲ ರೌಡಿಗಳಲ್ಲ, ಗೂಂಡಗಳಲ್ಲ. ನಿಮ್ ಮರ್ಯಾದೆ ಕೊಡ್ತಾ ಇರೋದೇ ನಿಮ್ ಬಟ್ಟೆಗೆ ಮಾತ್ರ, ಬೇರೆ ಇನ್ನೇನಕ್ಕೂ ಅಲ್ಲ. ಅದೇ ಜಾಗದಲ್ಲಿ ಒಬ್ಬ ರಾಜಕಾರಣಿ ಯಾರೋ ನಿಂತಿದೆ ಇದೇ ತರ ಎದೆ ತಟ್ಕೊಂಡು ಹೋಗ್ತಿದ್ರ ಸರ್ ನೀವು? ನಿಮ್ ಸರ್ ಅಂತ ಕರೀತಾ ಇರೋದು ಆ ಬಟ್ಟೆಗೆ ಮಾತ್ರ, ನಿಮ್ಗಂತೂ ಅಲ್ಲ. ನಿಮ್ಮನ್ನೆಲ್ಲ ನೋಡ್ತಾ ಇದ್ರೆ ಹೆಂಗ ಅನಿಸ್ತಿದೆ ಅಂದ್ರೆ, ಮುಂಚೆ ಎಲ್ಲ ಆ, ನಾವೆಲ್ಲ ಫ್ರೀಡಮ್ ಫೈಟರ್ಸ್ ಎಲ್ಲ ಅವಾಗೆಲ್ಲ ಹೋ- ಹೋರಾಡುವಾಗ ಬ್ರಿಟಿಷರು ಮತ್ತೆ POLICE ಅಧಿಕಾರಿಗಳನ್ನ ಹಲ್ಲೆ ಮಾಡ್ದಂಗ್ ಹಂಗಾಗ್ತಿದೆ. ನಮ್ ದೇಶದಲ್ಲಿ ಹೋರಾಟ ಮಾಡೋದು ತಪ್ಪ, ಅದು ರೈತರು ನಾಚಿಕೆ ಆಗ್ಬೇಕು. ಅವರು ನಮಗ್ ಕೊಟ್ಟಿಲ್ಲ ಅಂದ್ರೆ ಏನಕ್ಕೂ ನಿಲ್ಲಲ್ಲ, ಏನಕ್ಕೂ ಆಗಲ್ಲ. ಬರ್ದಿಟ್ಕೋಬಿಡಿ. ಫಸ್ಟ್ ರೈತರು ಮರ್ಯಾದೆ ಕೊಡೋದನ್ನ ಕಲೀರಿ. ಬಾಯಿ ಮಾತಲ್ಲಿ ಹೇಳೋದಲ್ಲ, ರೈತರೇ ಬೆನ್ನೆಲುಬು, ಅವರೇ ರಾಜರು ಅಂತ. ತಾಕತ್ತಿದ್ರೆ ಅವ್ರಿಗೆ ಮರ್ಯಾದೆ ಕೊಡೋದನ್ನ ಕಲೀರಿ ಫಸ್ಟ್ ನೀವು. ಅದ್ ಯಾವನೇ ಆಗಿರ್ಲಿ.